ಎಲ್ಲರಿಗೂ ನಮಸ್ಕಾರ. ಬ್ಯೂಟ್ರೇಟ್ ಕಪ್ ಕೇಕ್ ಮಾಡಲು ಬೇಕಾಗುವ ಪದಾರ್ಥಗಳು: ಸಕ್ಕರೆ, ಏಲಕ್ಕಿ, ತುಪ್ಪ, ಕಾರ್ನ್ಫ್ಲೋರ್ ಹಿಟ್ಟು, ಡ್ರೈ ಫ್ರೂಟ್ಸ್ ಯಾವುದಾದ್ರೂ ಒಂದು ಟೈಪು. ಬ್ಯೂಟ್ರೇಟ್ನ ಚೆನ್ನಾಗಿ ಕಟ್ ಮಾಡ್ಕೊಂಡು ತೊಳೆದು ಆಮೇಲೆ ಬಿಸಿ ನೀರಲ್ಲಿ ಕುದಿ ಕುದಿಲಿಕ್ಕಿಡಬೇಕು. ಕುಕ್ಕರ್ಲಾದರೂ ಕುದಿಸ್ಕೊಳ್ಳಿ, ಪಾತ್ರೆಯಲ್ಲಾದರೂ ಕುದಿಸ್ಕೋಬೋದು. ಪಾತ್ರೆಯಲ್ಲಿ ಕುದಿಸ್ಕೊಂಡ್ರೆ ಚೆನ್ನಾಗಿ ಅದರದ್ದು ರಸ ಸಿಕ್ಕುತ್ತೆ ನಮಗೆ. ಸೊ ಅದರಿಂದ ಪಾತ್ರೆಯಲ್ಲೇ ಕುದಿಸ್ಕೊತಾ ಇದ್ದೀನಿ. ನಂತರ ಅದನ್ನು ತೆಗೆದು ಅದರಲ್ಲಿ ಬರುವಂಥ ನೀರನ್ನು ನಾವು ಸಪ್ರೇಟಾಗಿ ಮಾಡ್ಕೋಬೇಕು. ಸಪ್ರೇಟಾಗಿ ಮಾಡ್ಕೊಳೋದ್ರಿಂದ ನಮಗೆ ಅದರಿಂದ ಯೂಸು ಜ್ಯೂಸ್ ಮಾಡ್ಕೋಬೋದು, ಸಾಂಬಾರು ಮಾಡ್ಕೋಬೋದು. ಸೊ ಅದರಿಂದ ಅದನ್ನು ಸಪ್ರೇಟಾಗಿ ತೆಗೆದು ವೇಸ್ಟ್ ಮಾಡಬಾರ್ದು. ಅದನ್ನು ಸ್ವಲ್ಪ ಬಿಸಿ ಇರುವಾಗಲೇ ಜಾರಿಗೆ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಯಾವ ಥರ ಅಂದರೆ ನುಣ್ಣಗೆ ಮಾಡ್ಕೋಬಾರ್ದು, ತೆರಿ ತೆರಿ ಇರುವಾಗೆ ಮಾಡ್ಕೋಬೇಕು. ಬ್ಯೂಟ್ರೇಟ್ ಫ್ಲೇವರ್ ಚೆನ್ನಾಗಿ ಸಿಕ್ಕುತ್ತೆ ತೆರಿ ತೆರಿಯಾಗಿ ಮಾಡ್ಕೊಂಡ್ರೆ. ರುಬ್ಕೊಂಡಾದ್ಮೇಲೆ ಕಾರ್ನ್ಫ್ಲೋರ್ ಹಿಟ್ಟು, ಶುಗರು, ಏಲಕ್ಕಿ, ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಮ್ಗೆ ಯಾವ ಹದಕ್ಕೆ ಬೇಕೋ ಅದೇ ಥರ ಮಾಡ್ಕೊಂಡಾದ್ಮೇಲೆ half an hour one hour extra ಬಿಟ್ಟು ಕುಕ್ಕ ಇಡ್ಲಿ ಯಾವ ಥರ ಮಾಡ್ತೀವೋ ಅದೇ ಥರ ಸೇಮ್ ಇಡ್ಲಿ ಆಕಾರದಲ್ಲೇ ನಾವು ಅದನ್ನು ಬೇಯಿಸ್ಕೋಬೇಕು. ಹಿಟ್ಟನ್ನು ಮಿಕ್ಸ್ ಮಾಡಿದ ಮೇಲೆ half an hour one hour ಬಿಡಿ, ಚೆನ್ನಾಗಿ ಹದ ಬಂದಿರುತ್ತೆ. ಅದು ನೋಡಿ ಫುಲ್ಲು ಬೆಂದಿದೆ, ಇಡ್ಲಿ ಆಕಾರ ಬಂದಿದೆ. ತಿರ್ಗಾ ಆ ಜ್ಯೂಸ್ ಇದೆಯಲ್ವ, ನೀರು ಎತ್ತಿಟ್ಕೊಂಡಿದ್ದೀವಲ್ವ, ಅದಕ್ಕೆ ನಾನು ಈಗ ಜ್ಯೂಸ್ ಮಾಡ್ಕೊಳಕ್ಕೆ ಸಕ್ಕರೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಇಡ್ಲಿ ಯಾವ ಥರ ಬೇಯಿಸ್ತೀವೋ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಅಷ್ಟು ಬೇಯಿಸಿದರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಈಗ ಏಲಕ್ಕಿ ಹಾಕಿ ಸಕ್ಕರೆ ಹಾಕಿ ಜ್ಯೂಸಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಎರಡು ಲವಂಗ ಹಾಕ್ತಾಯಿದ್ದೀನಿ. ಅದು ಜಜ್ಜಿ ಹಾಕಿದರೆ ಪೌಡ್ರ್ ಆಗಿಬಿಟ್ಟು ಅಷ್ಟೊಂದು ಟೇಸ್ಟ್ ಬರಲ್ಲ. ಬಿಸಿ ಇರುತ್ತಲ್ವ ಕಟ್ಟು, ಆ ಕಟ್ಟಿನಲ್ಲಿ ಬಿಸಿ ಇರುವಾಗನೇ ಏಲಕ್ಕಿ ಲವಂಗ ಚೆನ್ನಾಗಿ ನೆನೆದ್ರೆ ಅದೊಂಥರ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಪೌಡ್ರ್ ಮಾಡಿ ಹಾಕಿದರೆ ಆ ಫ್ಲೇವರ್ ಸಿಕ್ಕಲ್ಲ ನಮಗೆ. ನೋಡಿ, ಇವಾಗ ಅದು ತಣ್ಣಗಾಗಿದೆ. ನಾವು ಹವೆಯಿಂದ ತೆಗೆದ ಮೇಲೆ ಅದು ತಣ್ಣಗಾಗಿದೆ. ಈಗ ತೆಗೆದ್ರೆ ಚೆನ್ನಾಗಿ ಸಿಕ್ಕ ಇಡ್ಲಿ ಆಕಾರದಲ್ಲೇ ಕಪ್ ಕೇಕ್ ರೆಡಿಯಾಗಿದೆ. Butyrate cup cake ready. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
Thank you.
ನೋಡಲಿಕ್ಕೆ ಕಲರು ಸೂಪರು, ತಿನ್ನಲಿಕ್ಕೆ ಟೇಸ್ಟು ಸೂಪರಾಗಿದೆ, ರುಚಿ ತುಂಬ ಚೆನ್ನಾಗಿದೆ. ನೀವು ಒನ್ ಟೈಮ್ ಮನೆಯಲ್ಲಿ ಟ್ರೈ ಮಾಡಿ.